ಸ್ನೇಹಿತರೆ, ashutosh sharma ಅವರ ಕಾರಣ ಮುಂಬೈ ತಂಡ ಪಂದ್ಯವನ್ನು ಆಲ್ಮೋಸ್ಟ್ ಸೋತಿತ್ತು. ಆದರೆ ನಂತರ ಸರಿಯಾದ ಸಮಯದಲ್ಲಿ rohit sharma ಅವರು hardik pandya ಅವರ ಬದಲು ನಾಯಕತ್ವವನ್ನು ಮಾಡಿ ಸೋಲುತ್ತಿದ್ದ ಮುಂಬೈ ತಂಡವನ್ನು ಗೆಲ್ಲಿಸಿದರು. ಇದನ್ನು ನೋಡಿ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ hardik pandya ಅವರು rohit sharma ಅವರ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ hardik pandya ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ hardik pandya ಹಾಗೂ Rohit Sharmaನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಪಂಜಾಬ್ ಹಾಗೂ ಮುಂಬೈ ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಏಳು ವಿಕೆಟ್ ಅನ್ನು ಕಳೆದುಕೊಂಡು ನೂರ ತೊಂಬತ್ತೆರಡು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಪಂಜಾಬ್ ತಂಡ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಕೇವಲ ನೂರ ಎಂಬತ್ಮೂರು ರನ್ ಬಾರಿಸಿ ಆಲ್ಔಟ್ ಆಯಿತು. ಇದರೊಂದಿಗೆ ಈ ಪಂದ್ಯವನ್ನು ಮುಂಬೈ ತಂಡ ಅಂತಿಮ ಓವರ್ನಲ್ಲಿ ಒಂಬತ್ತು ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ hardik pandya ಅವರು ಮಾತನಾಡುವ ಮೂಲಕ, ನಾವು ಈ ಪಂದ್ಯವನ್ನು ಆಲ್ಮೋಸ್ಟ್ ಸೋತಿದ್ದು, ಏಕೆಂದರೆ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ashutosh sharma ಅವರು ಪಂಜಾಬ್ ತಂಡವನ್ನು ಗೆಲ್ಲಿಸುತ್ತಾರೆ ಎಂಬ ಹಾಗೆ ಕಾಣಿಸುತ್ತಿತ್ತು. ಆದರೆ ಸರಿಯಾದ ಸಮಯದಲ್ಲಿ ದೊಡ್ಡ ನಿರ್ಧಾರ ಕೈಗೊಂಡ rohit sharma ಅವರು ನಾಯಕತ್ವವನ್ನು ಮಾಡುವ ಮೂಲಕ ಸೋಲುತ್ತಿದ್ದ ನಮ್ಮ ಮುಂಬೈ ತಂಡವನ್ನು ಗೆಲ್ಲಿಸಿದರು. ಏಕೆಂದರೆ ಪಂಜಾಬ್ ವಿರುದ್ಧ ನಮ್ಮ ಮುಂಬೈ ತಂಡ ಸಂಪೂರ್ಣವಾಗಿ ಮಂಡಿಯೂರಿತ್ತು ಹಾಗೂ ashutosh sharma ಅವರನ್ನು ಔಟ್ ಮಾಡಲು ಬಹಳ ಸ್ಟ್ರಗಲ್ ಮಾಡುತ್ತಿತ್ತು. ಆದರೆ ನಂತರ ನನ್ನ ಬಳಿ ಬಂದ rohit sharma ಅವರು ಹದಿನೆಂಟನೇ ಓವರ್ ಅನ್ನು ಕಾಟ್ಜಿ ಅವರ ಕೈಯಲ್ಲಿ ಮಾಡಿಸಿದರು ಮತ್ತು ಅವರ ಆ ನಿರ್ಧಾರ ಸಂಪೂರ್ಣವಾಗಿ ಯಶಸ್ವಿಯಾಗಿ ಸಾಬೀತಾಯಿತು. ಏಕೆಂದರೆ ನಮಗೆ ಬಹಳ ಅಗತ್ಯವಿದ್ದ ashutosh sharma ಅವರ ವಿಕೆಟ್ ಸಿಕ್ಕಿತು. rohit sharma ಅವರು ಕೇವಲ ಒಂದೇ ಓವರ್ನಲ್ಲಿ ಸೋಲುತ್ತಿದ್ದ ಪಂದ್ಯವನ್ನು ಗೆಲುವಿನ ಕಡೆಗೆ ತೆಗೆದುಕೊಂಡು ಹೋದರು. ಮತ್ತು ಇದು ಮೊದಲ ಬಾರಿಯಲ್ಲ, ನಮ್ಮ ಮುಂಬೈ ತಂಡ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾಗೆಲ್ಲ rohit sharma ಅವರು ಮುಂಬೈ ತಂಡವನ್ನು ಗೆಲ್ಲಿಸಲು ಮನಸ್ಸಿನಿಂದ ಪ್ರಯತ್ನಿಸಿದ್ದಾರೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ hardik pandya ಮತ್ತು Rohit Sharmaನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ.